ಗುರುದೇವೋ ಮಹೇಶ್ವರ.
ಎಸ್ ಫ್ರೆಂಡ್, ಸೊ ಈಗ ಪೂಜೆ ಎಲ್ಲ. Hello all, welcome back to Nandini Avinash Kannada vlogs. Yes friends, ಹೇಗಿದ್ದೀರಲ್ಲ? I hope ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಎಸ್, ಇವತ್ತು ಬೆಳಗ್ಗೆಯಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಿವರಾತ್ರಿ ಹಬ್ಬ, ಸ್ವಲ್ಪ ಬೇಗನೆ ಎದ್ಬಿಟ್ಟು ಸ್ನಾನ ಮಾಡಿ ದೇವ್ರ ಪಾತ್ರೆ ಎಲ್ಲ ತೊಳೆದು ಎಲ್ಲ ಕ್ಲೀನ್ ಮಾಡಿದ್ದಾಯಿತು. ಇನ್ನು ಪೂಜೆ ಒಂದು ಮಾಡಬೇಕು. ಮಕ್ಕಳದು ಕೂಡ ಎದ್ದು ಸ್ನಾನ ಆಗಲಿ ಅಂತಂದ್ಬಿಟ್ಟು ಎದ್ದಿದ್ದಾರೆ, ಇನ್ನು ಸ್ನಾನ ಆಗಿಲ್ಲ. ಅವ್ರ ಅಪ್ಪನ ಜೊತೆ ಒಂದು ರೌಂಡ್ ಸೈಕಲ್ ಹೊಡೆಯೋಣ ಅಂತ ಹೋಗಿದ್ದಾರೆ, ರಜೆ ಇದೆಯಲ್ಲ ಸ್ಕೂಲ್ಗೆ, ಹಂಗಾಗ್ಬಿಟ್ಟು ಹಾಗೆ ಅವ್ರದ್ದು ಸ್ನಾನ ಆಗಲಿ, ಒಟ್ಟಿಗೆ ಪೂಜೆ ಮಾಡೋಣ ಅಂತಂದ್ಬಿಟ್ಟು. ಇವತ್ತೇನು ಅಡುಗೆ ಏನು ಮಾಡಿ ನೈವೇದ್ಯ ಅಂತ ಏನಿಲ್ಲ, ಬರೀ ಕೋಸಂಬರಿ ಮತ್ತು ಪಾನಕ ಮಾಡೋದಷ್ಟೇ. ಸೊ ಹಂಗಾಗಿ ಅಡುಗೆದೇನು ರಿಸ್ಕ್ ಇಲ್ಲಲ್ಲ, ಬೇಗನೆ ಆಗುತ್ತೆ. ಇಷ್ಟು ಕೆಲಸ ಇದೆ ಅಷ್ಟೇ. ಅದಾದಮೇಲೆ ಹಾಗೆ ಇವತ್ತು ವುಮೆನ್ಸ್ ಡೇ, ಸೊ ಎಲ್ಲರಿಗೂ ಹ್ಯಾಪಿ ವುಮೆನ್ಸ್ ಡೇ. ಆ್ಯಕ್ಚುಲಿ ಈ ವ್ಲಾಗ್ ಬರೋದು ನಾಳೆ ಅಥವಾ ನಾಡಿದ್ದು ಬರ್ಬೋದು. ಹಾಗೆಯೇ ಇಲ್ಲಿ ಮಕ್ಕಳು ಸ್ನಾನ ಮಾಡ್ಕೊಂಡು ಬರೋ ತನಕ ನಾನು ಕೋಸಂಬರಿ ಎಲ್ಲ ಒಗ್ಗರಣೆ ಮಾಡಿ ರೆಡಿ ಮಾಡಿಕೊಂಡು ಹಾಗೆ ಪಾನಕ ಕೂಡ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಬಂದೆ. ಬೆಳಗ್ಗೆ ಎದ್ದು ಫ್ರೆಶಪ್ ಆದ ತಕ್ಷಣವೇ ನಾನು ಕೋ ಹೆಸರುಬೇಳೆ ಮತ್ತು ನೆನೆಸಿಟ್ಟಿದ್ದೆ, ಹಾಗೆಯೇ ಬೆಲ್ಲ ಕೂಡ ನೀರಿಗೆ ಹಾಕಿಟ್ಟಿದ್ದೆ ಬೇಗ ಕರಗಲಿ ಅಂತ. ಪುಡಿ ಮಾಡಿದ್ದೇ ಇತ್ತು, ಆದರೆ ಕಂಪ್ಲೀಟಾಗಿ ಮೆಲ್ಟ್ ಆಗಬೇಕಲ್ಲ, ಸ್ವಲ್ಪ ಟೈಮ್ ತೊಗೊಳುತ್ತೆ, ಹಾಗಾಗ್ಬಿಟ್ಟು. ಆದ್ರೂ ಕೆಳಗಡೆ ಎಲ್ಲ ಸ್ವಲ್ಪ ಸ್ವಲ್ಪ ಗಟ್ಟಿ ಇತ್ತು. ನಾನು ಮತ್ತೊಮ್ಮೆ ಹಾಗೆ ಮಿಕ್ಸ್ ಮಾಡ್ಕೊಂಬಿಟ್ಟು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ. ಬೆಲ್ಲದ ಪಾನಕ ಅಂತಂದರೆ ಅದಕ್ಕೆ ಒಣಶುಂಠಿ ಮತ್ತು ನಿಂಬೆಹಣ್ಣು ಹಾಕಿದ್ರೇ ಟೇಸ್ಟ್ ಚೆನ್ನಾಗಿ ಬರೋದು. ಒಣಶುಂಠಿ ಪುಡಿ ಹಾಕಲೇಬೇಕು, ಇಲ್ಲ ಹಾಗೆ ಕುಡಿದ್ರೆ ಒಳ್ಳೆ ಬೆಲ್ಲದ ನೀರಿಗೆ ನಿಂಬೆಹಣ್ಣು ಹಿಂಡ್ಕೊಂಡು ಕುಡ್ದಂಗೆ ಆಗಿಬಿಡುತ್ತೆ. ಆಮೇಲೆ ಕೋಸಂಬರಿಗೆ ನಾರ್ಮಲಾಗಿ ಸೌತೆಕಾಯಿ ಹಾಕ್ಬಿಟ್ಟು ಒಗ್ಗರಣೆ ಮಾಡ್ಕೊತೀನಿ. ಸೊ ಸೌತೆಕಾಯಿ ಕಟ್ ಮಾಡೋ ಈಸಿ ಮೆಥಡ್ ನೋಡಿ, ಕೆಳಗಡೆ ಒಂದು ಚಾಕು ಇಟ್ಕೊಂಡು ಮೇಲ್ಗಡೆಯಿಂದ ಈ ಥರ ಮಾಡ್ತಾ ಬಂದರೆ ಈಸಿಯಾಗಿ ಸೌತೆಕಾಯಿನ ಕೊಚ್ಕೊಬಿಡ್ಬೋದು. ಸೊ ನಾವು ಬೇಗ ಬೇಗ ಎಲ್ಲ ಇದನ್ನ ರೆಡಿ ಮಾಡಿಕೊಂಡು ಪೂಜೆ ಕೂಡ ಮಾಡಿಕೊಂಡೆ. ನೀನು ಎಲ್ಲಿಟ್ಟೆ? ಬಾರ ಬೇಗ. ಎಸ್ ಫ್ರೆಂಡ್, ಸೊ ಈಗ ಪೂಜೆ ಎಲ್ಲ ಆಯಿತು ನೋಡಿ. ಇವರಿಬ್ಬರು ಸ್ನಾನ ಮಾಡ್ಕೊಂಡು ರೆಡಿ ಆಗಿದ್ದಾರೆ, ದೇವಸ್ಥಾನಕ್ಕೆ ಹೋಗಬೇಕು. ಸೊ ದೇವರಿಗೆ ಇವತ್ತು ಕಲ್ಲಂಗಡಿ ಹಣ್ಣು, ಶಿವರಾತ್ರಿ ಅಂದರೆ ಕಲ್ಲಂಗಡಿ ಹಣ್ಣು, ಕೋಸಂಬರಿ, ಪಾನಕ. ಸೊ ಅದಿಷ್ಟು ಮಾಡಿ ನೈವೇದ್ಯ ಮಾಡಿ ಪೂಜೆ ಮಾಡಿ ನಾವು ಎಲ್ಲ ಅದನ್ನೇ ತಿಂದಿದ್ದೀವಿ. ಇವತ್ತು ಬ್ರೇಕ್ಫಾಸ್ಟ್ ಅಂತ ಏನೂ ನಾನು ಪ್ರಿಪೇರ್ ಮಾಡಿಲ್ಲ, ಇವರಿಗೂ ಅಷ್ಟೇ. ಆಮೇಲೆ ಡ್ರೈ ಫ್ರೂಟ್ಸ್ ಲಡ್ಡು ಮಾಡಿಟ್ಟಿದ್ನಲ್ಲ, ಅದನ್ನೊಂದು ತಿಂದು ಎನರ್ಜೆಟಿಕಾಗಿ ಆಟ ಆಡ್ತಾ ಇದ್ದಾರೆ. ಹೋಗೋಣ ದೇವಸ್ಥಾನಕ್ಕೆ.
ಹ್ಞೂ
ಹೆಂಗೆ ಕಾಣ್ತಿದ್ಯಾ ನೋಡಿ ನೀನು, ಸ್ಪೈಡರ್ ಮ್ಯಾನ್. ಚೆನ್ನಾಗಿದೆಯಾ? ಚೆನ್ನಾಗಿ ಕಾಣಿಸ್ತಾ ಇದೆಯಾ? ಕಾಣಿಸ್ತಿದೆಯಾ ಚೆನ್ನಾಗಿ?
ಹ್ಞೂ
ಚೆನ್ನಾಗಿ ಕಿತಾಪತಿ ಮಾಡಬಾರ್ದು.
ಕದಾ.
ಈಗ ಇಲ್ಲಿ ನಮ್ಮನೆ ಹತ್ರನೇ ಇರೋ ಶಿವಾಲಯಕ್ಕೆ ಮಕ್ಕಳನ್ನು ಕರ್ಕೊಂಡು ಬಂದಿದ್ದೀನಿ. ವಿನೋಬ ನಗರದಲ್ಲಿದೆ ಅಲ್ಲ ಆ ಶಿವಾಲಯ ದೇವಸ್ಥಾನ. ಸೊ ಸಂಜೆ ನಾವು ಗಾಂಧಿ ಬಜಾರ್ ಕಡೆ ಹೋಗೋಣ ಅಂತಂದ್ಬಿಟ್ಟು, ಇದು ಫಸ್ಟ್ ಟೈಮ್ ನಾನು ಬರ್ತಾ ಇರೋದು. I think ನಮ್ಮ ಶಿವಮೊಗ್ಗದಲ್ಲೇ ಇದ್ರೂ ಕೂಡ ಇದು ಫಸ್ಟ್ ಟೈಮ್ ಬರ್ತಾ ಇರೋದು. ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಕೂಡ ಪಾನಕ ಕೋಸಂಬರಿ ಎಲ್ಲ ಕೊಟ್ಟರು. ಸೊ ಅದನ್ನು ತಿನ್ಕೊಂಡು ಬಂದ್ವಿ. ಬಂದ್ಬಿಟ್ಟು ನಾನಿಲ್ಲಿ ಸ್ವಲ್ಪ ಏನಾದರೂ ಮಧ್ಯಾಹ್ನಕ್ಕೆ ಪ್ರಿಪೇರ್ ಮಾಡೋಣ ಅಂತಂದ್ಬಿಟ್ಟು, ಯಾಕಂದರೆ ನಾನು ನಾನು ಹೇಗೋ ಅದು ಇದು ತಿನ್ಕೊಂಡು ಟೈಮ್ ಪಾಸ್ ಮಾಡ್ತೀವಿ, ಬಟ್ ನನ್ನ ಹಸ್ಬೆಂಡ್ಗೆ ಸ್ವಲ್ಪ ಏನಾದರೂ ಬೇಕು ಅಂದರೆ ರೈಸ್ ತಿಂದೆ ಹೋದ್ರೂ ಚಪಾತಿ ಏನಾದರೂ ಮಾಡೋಣ ಅಂತಂದ್ಬಿಟ್ಟು ಚಪಾತಿ ಮತ್ತು ಸುವರ್ಣಗಡ್ಡೆ ಇತ್ತು, ಅದರದ್ದು ಪಲ್ಯ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಇವತ್ತೇನು ಮಸಾಲೆ ಏನು ಹಾಕ್ತಿಲ್ಲ, ಹಾಗೆ ಸಿಂಪಲಾಗಿ ಮಾಡ್ತಿರೋದು. ಹಾಗೆ ಸುವರ್ಣಗಡ್ಡೆ ಪಲ್ಯ ಮಾಡ್ತೀವಿ ಅಂದರೆ ಅದಕ್ಕೊಂದು ಪ್ರೊಸೀಜರ್ ಇದೆ, ಅದೇ ಥರ ಮಾಡಬೇಕು. ಇಲ್ಲ ಅಂದರೆ ಕೈ ಎಲ್ಲ ಇಚ್ಚಿಂಗ್ ಬಂದುಬಿಡುತ್ತೆ, ತುಂಬಾ ಕಡ್ತ ಶುರುವಾಗ್ಬಿಡುತ್ತೆ. ಅದಕ್ಕೆ ನೋಡಿ ಇಲ್ಲಿ ನಾನು ಸುವರ್ಣಗಡ್ಡೆನ ಸ್ವಲ್ಪ ದಪ್ಪ ದಪ್ಪ ಪೀಸ್ ಮಾಡಿ ಹುಣಸೆ ಹಣ್ಣಿನ ನೀರಲ್ಲಿ ಅದನ್ನು ಹಾಕಿಬಿಟ್ಟಿದ್ದೆ. ಸುಮಾರು ಒಂದು ಅರ್ಧ ಒಂದು ಗಂಟೆ ಅಂತ ಬಿಟ್ಟಿದ್ದೆ ಅಂತ ಅನಿಸುತ್ತೆ. ಅದಾದಮೇಲೆ ಇಲ್ಲಿ ನಾನು ಸುವರ್ಣಗಡ್ಡೆನ ಕಟ್ ಮಾಡ್ತಾಯಿದ್ದೀನಿ. ಸಣ್ಣ ಸಣ್ಣ ಕಟ್ ಮಾಡ್ಕೋಬೇಕು. ಇದರಲ್ಲಿ ಉಡಿ ಪಲ್ಯ ಕೂಡ ಮಾಡ್ಬೋದು, ಹಾಗೆಯೇ ಗ್ರೇವಿ ಥರ ಕೂಡ ಮಾಡ್ಬೋದು. ಉಡಿ ಪಲ್ಯ ಅಂದರೆ ನೆಂಚ್ಕೊಳ್ಳಿಕ್ಕೆ ಮಾಡ್ಲಿಕ್ಕೆ ಚೆನ್ನಾಗಿರುತ್ತೆ, ಆದರೆ ಈ ರೀತಿ ಗ್ರೇವಿ ಥರ ಮಾಡೋದು ಈ ಚಪಾತಿ ರೋಟಿಗೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದು ಅಲ್ಲದೆ ಈ ಸುವರ್ಣಗಡ್ಡೆ ಇದೆಲ್ಲ ಇದು ಗರ್ಭಕೋಶಕ್ಕೆ ತುಂಬ ಒಳ್ಳೆಯದು ಅಂತ ಹೇಳ್ತಾರೆ. ಹಾಗಾಗಿ ಅಟ್ಲೀಸ್ಟ್ ತಿಂಗಳಿಗೆ ಒಂದು ಸರಿ ಆದರೂ ಅಥವಾ ಏನಾದರೂ ಪಲ್ಯ ಮಾಡಿಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಆ್ಯಂಡ್ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ನನಗೆ ತುಂಬಾ ಇಷ್ಟ ಆಗುತ್ತೆ. ಸೊ ಇದ್ರ ತಿಂದವರಿಗೆ ಗೊತ್ತಿರುತ್ತೆ ಅಂತ ಅಂದ್ಕೊಳ್ತೀನಿ, ಓಕೆನಾ. ಸೊ ಬನ್ನಿ ಇವಾಗ ಪಲ್ಯ ಹೇಗೆ ಮಾಡ್ತೀನಿ ಅಂತಂದ್ಬಿಟ್ಟು ರೆಸಿಪಿ ಶೇರ್ ಮಾಡ್ತೀನಿ. ನೋಡಿ ಇಲ್ಲಿ ನಾನು ಕಟ್ ಮಾಡಿದ ಮೇಲೆ ಕೂಡ ಅದನ್ನು ನೀರಿಗೆ ಹಾಕಿ ಇಟ್ಟಿದ್ದೀನಿ. ಅಂದರೆ ಹುಣಸೆ ಹಣ್ಣನ್ನು ನೀರಿಗೆ ಹಾಕಿ ಕಿವುಚಿ ಅದೇ ನೀರಲ್ಲಿ ಇಟ್ಟಿದ್ದೀನಿ. ಸೊ ಈ ಥರ ಮಾಡೋದ್ರಿಂದ ಖಂಡಿತ ಕಡ್ತಾ ಬರಲ್ಲ. ಇಲ್ಲಾಂದರೆ ನೀವು ಜಸ್ಟ್ ಹಾಗೆ ಮುಟ್ತೀನಿ ಅಂದರೂ ಕೂಡ ಇಚ್ಚಿಂಗ್ ಬಂದುಬಿಡುತ್ತೆ. ಹಾಗೆ ನೀವು ಸಿಪ್ಪೆ ಏನಾರ ತೆಗಿಲಿಕ್ಕೆ ಅದನ್ನ ತೆಗಿ ಮುಟ್ಟಬೇಕಾಗತ್ತೆ ಅಂತ ಅನ್ನೋ ಹಾಗಿದ್ರೆ ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಹಚ್ಕೊಂಡ್ಬಿಟ್ಟು ಸಿಪ್ಪೆ ತೆಗಿಬೇಕು. ನಾನು ಹಾಗೆ ರಫಾಗೆ ಹಾಕಿ ಇಟ್ಟಿದ್ದೆ, ವಿತ್ ಸಿಪ್ಪೆ ಜೊತೆಗೇ ದೊಡ್ಡ ದೊಡ್ಡ ಪೀಸ್ ಮಾಡಿ ಹುಣಸೆಹಣ್ಣಿಗೆ ಹಾಕಿಟ್ಟಿದ್ದೆ. ಹಾಗಾಗಿ ನನ್ನ ಕೈಗೆ ಇಚ್ಚಿಂಗೆಲ್ಲ ಬಂದಿಲ್ಲ. ಸೊ ಈಗ ಪಲ್ಯನ ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಕುಕ್ಕರ್ ಇಟ್ಕೊಂಡು ಒಂದು ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಹಾಗೆ ಒಂದು ಕಟ್ ಮಾಡಿರುವಂತಹ ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ಅರಶಿನ ಪುಡಿ ಹಾಕಿ ಈರುಳ್ಳಿ ಚೆನ್ನಾಗಿ ಸಾಫ್ಟ್ ಆಗೋ ತನಕ ಬೇಯಿಸ್ಕೊಂಡ್ಬಿಟ್ಟು ಕಟ್ ಮಾಡಿರುವಂತಹ ಸುವರ್ಣಗಡ್ಡೆ ಹೋಳುಗಳನ್ನ ಇದಕ್ಕೆ ಹಾಕ್ತಾಯಿದ್ದೀನಿ. ಅದು ಸೈಜ್ ನಿಮಗೆ ಇಷ್ಟ ಬಂದಾಗ ಕಟ್ ಮಾಡ್ಬೋದು. ನನಗೆ ಈ ಥರ ಪುಟ್ ಪುಟ್ಟಾಗಿದ್ರೆ ಇಷ್ಟ ಆಗುತ್ತೆ ಅಂತಂದ್ಬಿಟ್ಟು ಈ ಥರ ಮಾಡ್ಕೊಂಡಿನಿ. ಸೊ ಅದನ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಅದರಲ್ಲಿ ಸ್ವಲ್ಪ ನೀರು ಬಿಟ್ಕೊಳ್ಳೋ ತನಕ ಬೇಯಲಿಕ್ಕೆ ಇಟ್ಟಿದ್ದೆ. ಅದಾದಮೇಲೆ ಅದಕ್ಕೆ ಉಪ್ಪು ಮತ್ತು ಹುಣಸೆ ಹಣ್ಣಿನ ನೀರು ಹಾಕ್ತಾಯಿದ್ದೀನಿ. ಒಂದು ಹುಣಸೆ ಹಣ್ಣಿನ ನೀರು ಹಾಕಬೇಕು, ಒಂದು ಮೀಡಿಯಮ್ ಸೈಜ್ ಹುಣಸೆ ಹಣ್ಣಿನ ನೀರನ್ನ ಹಾಕ್ತಾಯಿದ್ದೀನಿ. ಹಾಗೆಯೇ ಅದಕ್ಕೆ ಖಾರದ ಪುಡಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಖಾರದ ಪುಡಿ ಹಸಿ ವಾಸನೆ ಹೋಗೋವರೆಗೆಲ್ಲ ನಾನು ಚೆನ್ನಾಗಿ ಫ್ರೈ ಮಾಡಿಕೊಂಡು ಅದಾದಮೇಲೆ ಇಲ್ಲಿ ಒಂದು ಪೇಸ್ಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಕ್ಕೆ ತೆಂಗಿನಕಾಯಿ ಹಾಕಿದ್ದೀನಿ ಈ ಪೇಸ್ಟಿಗೆ. ಹಾಗೆಯೇ ಒಂದು ಅರ್ಧ ಟೊಮೆಟೊ, ಮೀಡಿಯಮ್ ಸೈಜಲ್ಲಿ ಅರ್ಧ ಟೊಮೆಟೊ ಮತ್ತು ಸ್ವಲ್ಪ ವಾಟರ್ಮೆಲನ್ ಸೀಡ್ಸ್ ಹಾಕಿದ್ದೆ, ಒಂದು ಟೇಬಲ್ ಸ್ಪೂನಷ್ಟು, ಟೇಸ್ಟ್ ಸ್ವಲ್ಪ ಚೆನ್ನಾಗಿ ಬರಲಿ ಅಂತ. ಅದು ಆಪ್ಷನಲ್ಲು, ವಾಟರ್ಮೆಲನ್ ಸೀಡ್ಸು ಅಥವಾ ಗೋಡಂಬಿ ಹಾಕ್ಬೋದು, ಅದು ಎರಡು ಬೇಡ ಅಂದರೆ ಆಪ್ಷನಲ್, ಓಕೆನಾ. ಅದಾದಮೇಲೆ ಫೈನಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ಟು ಒಂದ್ಸರಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಐದು ನಿಮಿಷ ಹಾಗೆ ಕುದಿಯಕ್ಕೆ ಬಿಟ್ಟಿದ್ದೆ. ನೋಡಿ, ಈ ರೀತಿ ಪುಟ್ಟದಾಗಿ ಒಂದು ಕುದಿ ಬರ್ತಾಯಿದೆ ಅನ್ನೋ ಹೊತ್ತಿಗೆ ನಾನು ಕುಕ್ಕರ್ಲಿ ಇದನ್ನ ಕ್ಲೋಸ್ ಮಾಡಿಬಿಟ್ಟು ಇದನ್ನ ಎರಡು ವಿಸಿಲ್ ತೆಗೆಸ್ಕೊಂಡೆ. ಚೆನ್ನಾಗಿ ಆಗಿತ್ತು. ನನಗೆ ಡೌಟ್ ಇತ್ತು, ತಿಂದ ಮೇಲೆ ಬಾಯಿ ಕಡ್ತಾ ಬರುತ್ತೆ ಅಂತಾರೇನೋ ಅಂತ. ಆ ಥರ ಏನೂ ಆಗಲಿಲ್ಲ. ಇಬ್ಬರೂ ಇಷ್ಟಪಟ್ಟರು, ನನ್ನ ಹಸ್ಬೆಂಡು ನಮ್ಮ ಲಿಖಿತ್ ಇಬ್ಬರು ಇಷ್ಟಪಟ್ಟರು, ಚೆನ್ನಾಗಿದೆ ಅಂತ ತಿಂದರು. ಸೊ ಮಧ್ಯಾಹ್ನ ಊಟ ಎಲ್ಲ ಮುಗಿಸ್ಕೊಂಡು ಸ್ವಲ್ಪ ಹೊತ್ತು ಕೆಲಸಗಳನ್ನ ಮುಗಿಸ್ಕೊಂಡು, ಶ ಶಿವರಾತ್ರಿ ಅಂದಮೇಲೆ ಶ್ರೀ ಮಂಜುನಾಥ ಫಿಲಮ್ ಹಾಕಿ ಹಾಕ್ತಾರೆ, ಅದನ್ನೆಲ್ಲ ಮುಗಿಸ್ಕೊಂಡು ನೋಡಿಕೊಂಡು ಸಂಜೆ ಮನೆಯಲ್ಲಿ ದೇವರ ದೀಪ ಹಚ್ಬಿಟ್ಟು ನಾನು ಮಕ್ಳು ಕರ್ಕೊಂಡು ಗಾಂಧಿ ಬಜಾರ್ ಕಡೆ ಹೊರಟೆ. ಫಸ್ಟು ಬಂದಿದ್ದು ಬಂದುಬಿಟ್ಟು ವೀರಶೈವ ಕಲ್ಯಾಣ ಮಂಟಪದಲ್ಲಿ ಶಿವಾಲಯ ಇದೆಯಲ್ಲ, ಅಲ್ಲಿಗೆ ಬಂದ್ವಿ. ಇದು ಬಂದುಬಿಟ್ಟು ಹೋದ ವರ್ಷ ಕೂಡ ಬಂದಿದ್ವಿ ನಾವು, ಈ ವರ್ಷ ಕೂಡ ಅಲ್ಲಿಗೆ ಬಂದ್ವಿ. ಇಲ್ಲಿ ಸುಮಾರಷ್ಟು ದೇವಸ್ಥಾನಗಳಲ್ಲಿ ಚೆನ್ನಾಗಿರುತ್ತೆ ಪೂಜೆ ಅಲ್ವಾ, ಹಾಗಾಗಿ ಸುಮಾರು ಆರು ಗಂಟೆ ಆಗಿತ್ತು ನಾವು ಬಂದಾಗ. ನೋಡಿ ಎಷ್ಟು ಬೆಳಕಿದೆ ಅಂತಂದ್ಬಿಟ್ಟು. ಐದು ಗಂಟೆಯಿಂದ ಏಳು ಗಂಟೆ ಒಳಗೆ ಯಾವ ದೇವಸ್ಥಾನಕ್ಕಾದರೂ ಹೋಗಿ ಬಂದುಬಿಟ್ರೆ ಅಷ್ಟೊಂದು ಕ್ರೌಡ್ ಇರೋಲ್ಲ, ಆರಾಮಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರ್ಬೋದು. ಏಳು ಗಂಟೆ ಮೇಲೆ ಹೋಗ್ತೀವಿ ಅಂದರೆ ವೆದರ್ ಕೂಲ್ ಇರುತ್ತೆ, ಆದರೆ ತುಂಬಾ ಕ್ರೌಡ್ ಇರುತ್ತೆ. ಒಂದು ಐದು ನಿಮಿಷ ಅಲ್ಲ ಎರಡು ನಿಮಿಷ ಕೂಡ ನಿಂತ್ಕೊಂಡು ನಮಗೆ ದೇವ್ರ ದರ್ಶನ ಮಾಡೋಕ್ಕೆ ಬಿಡಲ್ಲ. ಈಗ ನೋಡಿ ಎಷ್ಟು ಫ್ರೀಯಾಗಿ ಹೋಗಿದ್ದೀವಿ ಅಂತಂದ್ಬಿಟ್ಟು. ನಾನು ಅದಕ್ಕೆ ಆದಷ್ಟು ದೇವಸ್ಥಾನಗಳಲ್ಲಿ ಫ್ರೀ ಇದೆ ಅನ್ನೋ ಟೈಮಿಗೆ ಹೋಗೋದು. ನಾನು ಆರು ಗಂಟೆಗೆ ಹೋಗಿದ್ನ, ಏಳು ಗಂಟೆ ಹೊತ್ತಿಗೆ ಒಂದು ಎರಡು ಮೂರು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಬಂದೆ. ಸೊ ಎಲ್ಲೆಲ್ಲಿ ಹೋಗಿದ್ದೆ ಅಂತಂದ್ಬಿಟ್ಟು ನಿಮಗೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ, ಓಕೆನಾ. ಸೊ ಇಲ್ಲಿ ಡೆಕೋರೇಷನ್ ಎಲ್ಲ ಕೂಡ ತುಂಬಾ ಚೆನ್ನಾಗಿ ಮಾಡಿದರು. ಆರಾಮಾಗಿ ನೆಮ್ಮದಿಯಾಗಿ ದೇವ್ರ ದರ್ಶನ ಮಾಡ್ಕೊಂಡು ಬರೋಣ ಅಂತಂದ್ಬಿಟ್ಟು ಹೋದ್ವಿ. ಎಷ್ಟು ಚೆನ್ನಾಗಿದೆ ಅಲ್ಲ. ನಾವು ಹೋದ ಮೇಲೆ ಸ್ವಲ್ಪ ಕ್ರೌಡ್ ಜಾಸ್ತಿ ಆಯಿತು. ಹಾಗೆಯೇ ಇಲ್ಲೂ ಕೂಡ ಪ್ರಸಾದಕ್ಕೆ ಕೋಸಂಬರಿ ಕೊಡ್ತಾಯಿದ್ರು. ನಮ್ಮ ಲಿಖಿತ್ತು ಯಪ್ಪ ಮತ್ತೆ ಕೋಸಂಬರಿನ ನನಗೆ ಬೇಡಪ್ಪ ಅಂತ ಇಸ್ಕೊಳ್ಳಿಲ್ಲ. ಯಾಕಂದರೆ ಬೆಳಗ್ಗೆ ಮನೇಲೂ ಕೋಸಂಬರಿ, ಆಮೇಲೆ ದೇವಸ್ಥಾನದಲ್ಲೂ ಕೋಸಂಬರಿ ತಿಂದಿದ್ನಲ್ಲ, ಹಾಗಾಗಿ ಇಲ್ಲಿ ಕಡಲೆಬೇಳೆ ಕೋಸಂಬರಿ ಕೊಡ್ತಾರೆ, ಚೆನ್ನಾಗಿರುತ್ತೆ. ಸ್ವಲ್ಪ ಖಾರ ಖಾರ ಬೇರೆ ಇರುತ್ತೆ. ನಮ್ಮ ಯದುವೀರು ತಿನ್ನಲಿಲ್ಲ, ಒಂದು ಸ್ವಲ್ಪ ತಿಂದ, ಯಾಕೋ ಅಷ್ಟು ತಿಂದಿದ್ದೇ ದೊಡ್ಡ ವಿಷಯ ಅವನು, ಅಷ್ಟು ಖಾರ ಇರೋದನ್ನ ತಿನ್ನೋದೇ ಇಲ್ಲ ಹಾಗಾಗಿ. ಆಮೇಲೆ ಇಲ್ಲಿ ಶಿವಪಾರ್ವತಿದು ಸ್ಟ್ಯಾಚು ಇದೆಯಲ್ಲ ವೀರಶೈವ ಕಲ್ಯಾಣ ಮಂಟಪದಲ್ಲಿ, ಅದಕ್ಕೂ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದರು. ಸೊ ಅದನ್ನೆಲ್ಲ ನೋಡಿಕೊಂಡು ಆರಾಮಾಗಿ ಕೂತಿದ್ವಿ ಒಂದು ಕಾಲು ಗಂಟೆ ಸಮಾಧಾನವಾಗಿ. ಇದು ವಿಡಿಯೋ ಕ್ಲಿಪ್ಪಿಂಗ್ ತೆಗ್ದಿರೋದು ಬಂದ್ಬಿಟ್ಟು ನಮ್ಮ ಲಿಖಿತ್ ತೆಗ್ದಿರೋದು.
ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ರಾಮಭದ್ರಾಯ ರಾಮಭದ್ರಾಯ
ರಾಮಭದ್ರಾಯ ರಾಮಚಂದ್ರಾಯ ವೇದಸೇ ರಘುನಾಥಾಯ ನಾಥಾಯ
ಇಲ್ಲಿ ಆಗಲೇ ಜಾಗರಣೆಗೆ ಭಜನೆಗಳೆಲ್ಲ ಸಂಜೆನೇ ಶುರುವಾಗಿತ್ತು. ಇಡೀ ರಾತ್ರಿ ಜಾಗರಣೆಗೆ ಈ ರೀತಿ ಭಜನೆಗಳೆಲ್ಲ ಮಾಡ್ತಾರಲ್ವ, ಹಾಗೆ ಇಲ್ಲಿ ಲೈಟಿಂಗ್ಸ್ ಎಲ್ಲ ಇತ್ತಲ್ಲ, ಇಲ್ಲಿ ಚೆನ್ನಾಗಿ ಬರುತ್ತೆ ಫೋಟೋಸ್ ಅಂತಂದ್ಬಿಟ್ಟು ನಮ್ಮ ಲಿಖಿತ್ ಮತ್ತು ಯದುವೀರಿಗೆ ನಿಲ್ಲಿಸ್ಕೊಂಡು ಸ್ವಲ್ಪ ಫೋಟೋಸ್ ತೆಕ್ಕೊಂಡು ಅದಾದಮೇಲೆ ನಾವು ಇಲ್ಲಿ ಗಂಗಾ ಪರಮೇಶ್ವರಿ ದೇವಸ್ಥಾನದ ಹತ್ರ ಬಂದ್ವಿ.
ಹ್ಮ್
ಇಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ ಶಿವರಾತ್ರಿನ ಸೆಲೆಬ್ರೇಷನು.
ಮಧ್ಯಾಹ್ನ ಅಲ್ಲ, ಈಗ ಈವ್ನಿಂಗ್ ಆಯ್ತು.
ಅಲ್ಲೂ ಎಲ್ಲ ದೇವ್ರ ದರ್ಶನ ಮಾಡಿಸ್ ಮುಗಿಸ್ಕೊಂಡು ಹಾಗೆಯೇ ಅಲ್ಲಿ ನಮಗೆ ಗೊಜ್ಜವಲಕ್ಕಿ ಮತ್ತು ಕೋಸಂಬರಿ ಕೊಟ್ಟರು, ಮತ್ತೆ ಪ್ರಸಾದ ಅಂತ. ನಾವು ಕೋಸಂಬರಿ ಇಸ್ಕೊಳ್ಳಿಲ್ಲ, ಗೊಜ್ಜವಲಕ್ಕಿ ಇಸ್ಕೊಂಡು ಸೊ ಹಂಗೆ ತಿನ್ನೋಣ ಅಲ್ಲಿ ಕುತ್ಕೊಂಡು ಅಂತ ಹೋದ್ವಾ. ಅಷ್ಟೊತ್ತಿಗೆ ಈ ಕಡೆ ಬಂದ್ವಿ. ಅಲ್ಲೇ ಒಂದು ಅಲ್ಲಿಂದನೇ ಇಲ್ಲಿ ಎಂಟ್ರೆನ್ಸ್ ಇದೆ. ಇದು ಬಂದುಬಿಟ್ಟು ಹೊಳೆ ಹತ್ರ ಪಾತ್ರೆ ಮಾಡಿದ್ದಾರೆ, ಗೊತ್ತಿದೆ ಅಲ್ಲ, ನಮ್ಮ ಶಿವಮೊಗ್ಗದಲ್ಲಿ ತುಂಬ ಚೆನ್ನಾಗಿದೆ. ಸೊ ಅಲ್ಲಿ ಬಂದ್ವಿ. ಅದು ಹೋಗಿ ನೋಡಿಲ್ಲ ಇನ್ನೂ, ನಾವು ಹೋಗಬೇಕು, ಸಂಡೇ ಹೋಗೋಣ ಅಂತ ಮಾತಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇಲ್ಲಿ ನನ್ನ ಮಗ ನೋಡೋಣ ಬಾಮ ಅಲ್ಲಿ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ನ. ಅಲ್ಲೇ ಹೋಗಿ ಬೆಂಚಸ್ ಎಲ್ಲ ಇದೆ, ಸ್ವಲ್ಪ ಗೊಜ್ಜ ಅವಲಕ್ಕಿನ ಅಲ್ಲೇ ಪ್ರಸಾದ ತಿಂದ್ಕೊಂಡು ಸ್ವಲ್ಪ ಹೊತ್ತು ನಿಂತಿದ್ವಿ. ತುಂಬ ಚೆನ್ನಾಗಿ ಅನಿಸುತ್ತೆ, ತುಂಬ ಕಾಮಾಗಿ ಕಾಣುತ್ತೆ, ಪ್ರಶಾಂತವಾಗಿ ಅನಿಸುತ್ತೆ ನೋಡಲಿಕ್ಕೆ. ಸೊ ನಾವು ಹೋಗಿ ನೋಡ್ಬೇಕು, ಹೋದಾಗ ವಿಡಿಯೋ ಮಾಡ್ತೀನಿ, ಓಕೆನಾ. ಸೊ ಯಾರಾದರೂ ಹೋಗಿದ್ದು ಆಗಲೇ ವಿಸಿಟ್ ಮಾಡಿದ್ದೀರಾ ಅಂತಂದರೆ ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಅಲ್ಲಿ ಮುಗಿಸ್ಕೊಂಡು ನಾನು ಇನ್ನೊಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೊರಡ್ತಿದ್ದೆ. ಅಷ್ಟೊತ್ತಿಗೆ ಅಲ್ಲಿ ಮಾರಮ್ಮ ದೇವಸ್ಥಾನದ ಹತ್ರ ಗಾಡಿ ನಿಲ್ಲಿಸಿದ್ನ, ಅಲ್ಲಿ ಹೋದೆ. ಅಲ್ಲಿ ಎಷ್ಟು ಚೆನ್ನಾಗಿದೆ ಅಂದರೆ ಲೈಟಿಂಗ್ಸ್ ಎಲ್ಲ ಸೂಪರಾಗಿದೆ. ಇನ್ನೇನು ಮಂಗಳವಾರದಿಂದ ಮಾರಮ್ಮ ಜಾತ್ರೆ ಶುರು ಅಲ್ಲ, ಅದಕ್ಕೆ ಇಷ್ಟು ಚೆನ್ನಾಗಿ ಪೇಂಟಿಂಗ್ ಎಲ್ಲ ಆಗಿ ಲೈಟಿಂಗ್ಸ್ ಎಲ್ಲ ಆಗಿ ಪ್ರಿಪ್ರೇಷನ್ಸ್ ನಡೀತಾ ಇದೆ. ಸೊ ಹೋಗಿ ನೋಡೋಣ, ಒಳಗಡೆ ಹೋಗಿ ಹಂಗೆ ದೇವ್ರ ಕೈ ಮುಕ್ಕೊಂಡು ಏನು ರೀ ಹೇಗೆ ಪ್ರಿಪ್ರೇಷನ್ ಮಾಡ್ತಾರೆ ನೋಡೋಣ ಅಂತಂದ್ಬಿಟ್ಟು ನಾನು ಬಂದೆ. ಇಲ್ಲಿ ಸಖತ್ತು ಅಲ್ಲಿ ಬರೋ ಜನ ಎಲ್ಲ ಬರ್ತಾಯಿದ್ರು. ಹಾಗೆ ಈ ಸರಿ ಪ್ರಿಪ್ರೇಷನ್ ಕೂಡ ಡಿಫ್ರೆಂಟಾಗಿ ನಡೀತಿದೆ. ನಾನು ಬರೋ ಹೊತ್ತಿಗೆ ಮೀಡಿಯಾದಲ್ಲಿ ಇಂಟರ್ವ್ಯೂ ಕೂಡ ನಡೀತಾ ಇತ್ತು. ಅಂದರೆ ಪೂಜೆ ಕಮಿಟಿಯವರು ಹೇಳ್ತಾ ಇರ್ತಾರಲ್ಲ, ಇಷ್ಟು ಇಂಥ ದಿವಸ ಇಂತಿಂಥ ಪೂಜೆ ಇದೆ, ಇಷ್ಟೊತ್ತಿಗೆ ಪೂಜೆ ಆಗುತ್ತೆ ಅಂತ. ಹಾಗೆ ಒಂದು ಇಂಟರ್ವ್ಯೂ ನಡೀತಿತ್ತು. ಮೇ ಬಿ ಯೂಟ್ಯೂಬರೋ ಅಥವಾ ಮೀಡಿಯಾದವರು ಅಂತ ನಂಗೆ ಗೊತ್ತಿಲ್ಲ. ಈಗ ಸುಮಾರಷ್ಟು ಜನ ಯೂಟ್ಯೂಬರ್ಸು ಇನ್ಸ್ಟಾಗ್ರಾಮಲ್ಲಿಗೆಲ್ಲ ವಿಡಿಯೋಸ್ ಮಾಡೋರೆಲ್ಲ ಇದ್ದಾರಲ್ಲ, ಅವರೆಲ್ಲ ಬರ್ತಿರ್ತಾರೆ ಇಂಟರ್ವ್ಯೂ ತೊಗೊಳ್ಳಿಕ್ಕೆ. ಹಾಗೆ ಡೆಕೋರೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ಬಿಟ್ಟು. ಸೊ ಈ ಸರಿ ಕಂಪ್ಲೀಟ್ ಕಬ್ಬಲ್ಲಿ ಮಾಡ್ತಾ ಇದ್ದಾರೆ. ಹಾಗೆ ಒಂಥರ ಕಾಡಿನ ಥೀಮ್ ಥರ ಮಾಡಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಲ್ಲ. ಹಾಗೆ ಅಲ್ಲಿ ದೇವ್ರ ದರ್ಶನ ಮಾಡಿಕೊಂಡು ನಾನು ಗದ್ಗೆಗೆಲ್ಲ ನಮಸ್ಕಾರ ಮಾಡಿಕೊಂಡು ಹಾಗೆ ವಿಡಿಯೋ ತೆಕ್ಕೋತಾ ಇದ್ದೀನಿ. I think ಇದು ಫಸ್ಟ್ ಅನ್ಸುತ್ತೆ, ಯಾರು ತೋರಿಸಿದಾರೋ ಇಲ್ಲ ಗೊತ್ತಿಲ್ಲ ಇನ್ನೂ ನಮ್ಮ ಶಿವಮೊಗ್ಗದವರು. ತುಂಬ ಚೆನ್ನಾಗಿದೆ ನೋಡಿ. ನಾನು ಹಾಗೆ ಈಗ ವಾಯ್ಸ್ ಓವರ್ ಏನು ಕೊಡಲ್ಲ, ಹಾಗೆ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಇಲ್ಲಿ ಮಂಗಳವಾರ ಬುಧವಾರ ಆಗಲಿ ಒಳಗೋಗಿ ನೋಡ್ತೀರಾ, ಈ ಸರ ಪ್ರಶಾಂತವಾಗಿ ನೋಡ್ತೀರಾ ಅಂದರೆ ಸಾಧ್ಯನೇ ಇಲ್ಲ, ಅಷ್ಟು ಕ್ರೌಡ್ ಇರುತ್ತೆ. ಒಂದು ನಿಮಿಷ ನಮಗೆ ಅಲ್ಲಿ ನಿಲ್ಲಕ್ಕೆ ಬಿಡೋದಿಲ್ಲ. ನನಗೆ ಇವತ್ತು ಹೋಗಿ ನೋಡ್ಕೊಂಡು ಬಂದಿದ್ದು ಸಖತ್ತು ಖುಷಿ ಆಯಿತು. ಹಾಗೆ ನಿಮಗೆಲ್ಲ ತೋರಿಸೋಣ ಅಂತಂದ್ಬಿಟ್ಟು ನಾನು ವಿಡಿಯೋ ಮಾಡಿಕೊಂಡು ಬಂದಿದ್ದೀನಿ. ಸೊ ಕಂಪ್ಲೀಟಾಗಿ ಆ ಡೆಕೋರೇಷನ್ ಹೇಗಿದೆ ಅಂತಂದ್ಬಿಟ್ಟು ನನಗೆ ಎಷ್ಟಾಗತ್ತಷ್ಟು ಮ್ಯಾಕ್ಸಿಮಮ್ ಕವರ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ ಹೇಗಿದೆ ಅಂತಂದ್ಬಿಟ್ಟು ನನಗೆ ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ.
ಆರ್ಟಿಫಿಷಿಯಲ್ ಫ್ಲವರ್ಸಾ? ಹ್ಮ್.
ನಾನಲ್ಲಿ ವಿಡಿಯೋ ಮಾಡ್ಕೊಂಡು ದೇವ್ರಿಗೆ ನಮಸ್ಕಾರ ಮಾಡ್ಕೊಂಡು ಬರೋ ಹೊತ್ತಿಗೆ ಪೊಲೀಸ್ ಪರೇಡ್ ಕೂಡ ಬಂತು. ಸೊ ಎಷ್ಟು ಪ್ರೊಟೆಕ್ಷನ್ ಇದೆ ಅಂತ ತೋರಿಸ್ಲಿಕ್ಕೆ ಒಂದು ಎರಡು ಸರಿ ಈ ರೀತಿ ಪರೇಡ್ ಹೋಗ್ತಾರೆ ಪೊಲೀಸ್ನವರು, ಯಾವುದೇ ಒಂದು ಈವೆಂಟ್ ಆದರೂ ಶಿವಮೊಗ್ಗದಲ್ಲಿ, ಓಕೆನಾ. ಸೊ ಇದೆಲ್ಲ ಮುಗಿಸ್ಕೊಂಡು ನಾವು ಮನೆಗೆ ಬಂದ್ವಿ. ಎಸ್ ಫ್ರೆಂಡ್ಸ್, ಸೊ ಈಗ ನೆಕ್ಸ್ಟ್ ಡೇ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನಿನ್ನೆ ರಾತ್ರಿ ಶಿವರಾತ್ರಿ ಜಾಗರಣೆ ಇತ್ತಲ್ಲ, ಸೊ ನಾವಂತೂ ಜಾಗರಣೆ ಎಲ್ಲ ಮಾಡಿಲ್ಲ. ತುಂಬ ವರ್ಷ ಆಯಿತು ಜಾಗರಣೆ ಎಲ್ಲ ಮಾಡೋದು ಬಿಟ್ಬಿಟ್ಟು. ಸೊ ಬೆಳಗ್ಗೆ ಎದ್ಬಿಟ್ಟು ಒಂಚೂರು ದೇವ್ರಿಗೆ ಏನಾದರೂ ನೈವೇದ್ಯ ಮಾಡಬೇಕಿತ್ತು. ಮಕ್ಳಿಗೆ ಇವತ್ತಿಬ್ಬರಿಗೂ ಸ್ಕೂಲ್ ಇದೆ, ಸೊ ಹಂಗಾಗಿ ಬೆಳಗ್ಗೆನೇ ಮಾಡೋಕ್ಕಾಗಲಿಲ್ಲ. ಈಗ ಅವರೆಲ್ಲ ಸ್ಕೂಲಿಗೆ ಹೋದ್ಮೇಲೆ ಈಗ ನಾನು ನೈವೇದ್ಯಕ್ಕೆ ರೆಡಿ ಮಾಡ್ಕೊಂಡಿದ್ದೀನಿ. ಸಿಂಪಲಾಗಿ ಶಾವಿಗೆ ಪಾಯಸ ಮಾಡ್ತೀನಿ. ಅದು ಅಲ್ಲದೆ ಶಿವರಾತ್ರಿ ನಾವೇನು ಅಷ್ಟೊಂದು ಗ್ರ್ಯಾಂಡಾಗಿ ಏನು ಸೆಲೆಬ್ರೇಟ್ ಮಾಡಲ್ಲ, ನಾರ್ಮಲಾಗಿ ಮಾಡ್ತೀವಿ ಅಷ್ಟೇ. ಸೊ ಹಂಗಾಗ್ಬಿಟ್ಟು ಶಾವಿಗೆ ಪಾಯಸ ಒಂದೇ ಮಾಡಿ ನೈವೇದ್ಯ ಮಾಡ್ತಾಯಿದ್ದೀನಿ. ಹಾಗೆಯೇ ವ್ಲಾಗ್ನ ಎಂಡ್ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ಶಿವರಾತ್ರಿ ಹಬ್ಬದ ಆಚರಣೆ ಎಲ್ಲ ಮುಗೀತು ನಮ್ಮದು. ಹಾಗೆ ಇನ್ನೇನು ನಮ್ಮ ಶಿವಮೊಗ್ಗದಲ್ಲಿ ಮಂಗಳವಾರದಿಂದ ಮಾರಿ ಜಾತ್ರೆ ಶುರುವಾಗುತ್ತೆ. ಆ್ಯಕ್ಚುಲಿ ಮಾರಿ ಜಾತ್ರೆ ತುಂಬ ಒಂಥರ ನಮಗೆ ಸಖತ್ತು ಚೆನ್ನಾಗಿ ಅನ್ನಿಸ್ತಿತ್ತು. ನಾನು ಗಾಂಧಿ ಬಜಾರಲ್ಲಿ ಇದ್ವಲ್ಲ ಲಾಸ್ಟ್ ಇಯರೆಲ್ಲ, ಸೊ ಸಖತ್ತು ಒಂಥರ ಖುಷಿನೇ ಬೇರೆ ಅದು. ಈ ಸರಿ ನನಗೆ ಮಿಸ್ ಮಾಡ್ಕೋತೀನಿ ಅನ್ನಿಸ್ತಿದೆ, ಬಟ್ it's okay. ಆದರೂ ಹೋಗ್ತೀನಿ ನಾನು ಮಂಗಳವಾರ ಬೆಳಗ್ಗೆನೇ ಹೋಗಿ ಬೆಳಗ್ಗೆನೇ ಹೋಗ್ತೀನಿ. ಇರ್ತೀವಿ ಅಲ್ಲೇ, ಹೋಲ್ ಡೇ ಅಲ್ಲೇ ಇರ್ತೀವಿ, ನೈಟ್ ಕೂಡ ಅಲ್ಲೇ ಇರ್ತೀವಿ. ಆದರೆ ಅದು ಒಂಥರ ಪ್ರಿಪ್ರೇಷನ್ನೇ ಚಂದ. ಸೊ ಈಗ ಆಲ್ರೆಡಿ ವ್ಲಾಗಲ್ಲಿ ನೋಡಿದರೆ ಎಷ್ಟು ಚೆನ್ನಾಗಿ ನಡೀತಿದೆ ಅಂತಂದ್ಬಿಟ್ಟು. ಆ್ಯಕ್ಚುಲಿ ಇನ್ನೂ ತುಂಬ ಚೆನ್ನಾಗಿ ನಡೀತಿದೆ. ಆಗಲೇ ಫುಲ್ಲು ಗಾಂಧಿ ಬಜಾರ್ ಫುಲ್ ಶಾಮಿಯಾನ ಹಾಕಿ ಸಕ್ಕದಾಗಿ ಮಾಡಿದ್ದಾರೆ. ಸೊ ಹಬ್ಬ ಒಂದು ಗ್ರ್ಯಾಂಡಾಗಿ ಆಗುತ್ತೆ. ಸೊ ಅದ್ರದ್ದು ವಿಡಿಯೋ ಮಾಡ್ತೀನಿ. ಹಾಗೆ ಅದಕ್ಕೆ ಸ್ವಲ್ಪ ಪ್ರಿಪ್ರೇಷನ್ ಮಾಡಬೇಕು ನಾವೇನು. ಅದನ್ನು ಏನು ಅಂದರೆ ಮಾರಿ ಜಾತ್ರೆ ಅಂದರೆ ಏನು ಕುರಿ ಕಡ್ದು ಎಲ್ಲ ಮಾಡ್ತಾರಲ್ಲ, ನಾವು ಅದೆಲ್ಲ ಏನು ಮಾಡಲ್ಲ. ಸೊ ಹಾಗೆ ಸಿಂಪಲಾಗೆ ಮಾಡ್ತೀವಿ ಅಷ್ಟೇ. ಬಟ್ ಅದ್ರದ್ದು ಒಂಥರ ಖುಷಿ ನನಗೆ, ತುಂಬ ಎಕ್ಸೈಟ್ಮೆಂಟ್, ನಂಗೆ ಅದೇನೋ ತುಂಬ ಇಷ್ಟ ಆಗುತ್ತೆ ಅದು ಸೆಲೆಬ್ರೇಷನ್. ಎಸ್ಪೆಷಲಿ ನನಗೆ ಮಂಗಳವಾರನೇ ತುಂಬ ಇಷ್ಟ. ಅಲ್ಲಿ ದೇವ್ರು ಕೂರೋದು, ಎಷ್ಟು ಜನ ಬರ್ತಾರೆ ಅದು ನೋಡೋಕ್ಕೆ ಸಾಕಾಗಲ್ಲ. ಬೆಳಗ್ಗೆ ನಾಲ್ಕೂವರೆಯಿಂದ ರಾತ್ರಿ ಒಂದು ಗಂಟೆ ಎರಡು ಗಂಟೆ ತನಕ ಜನ ಇರ್ತಾರೆ. ಸೊ ನಾನು ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ನ ನಾನು ನನ್ನ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ. ನಾನು ಇವಾಗ ಸ್ವಲ್ಪ ಅದಕ್ಕೆ ಪ್ರಿಪ್ರೇಷನ್ಸ್ ಕೂಡ ಮಾಡ್ಕೋಬೇಕು, ಇನ್ಮೇಲೆ ಸ್ಟಾರ್ಟ್ ಮಾಡಬೇಕು. ಸೊ ನೆಕ್ಸ್ಟ್ ವಿಡಿಯೋ ಅದರದ್ದೇ ಆಗಿರುತ್ತೆ. ಹಾಗೆ ಇನ್ನೊಂದು ಸ್ವಲ್ಪ ಹಾಂ ಓಕೆ it's okay, ಅದರದ್ದೇ ನೆಕ್ಸ್ಟ್ ವಿಡಿಯೋ ಮಾಡ್ತೀನಿ. ಸೊ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು please do like, share and subscribe. ಹಾಗೆಯೇ ಶಿವರಾತ್ರಿ ಹೇಗೆ ಸೆಲೆಬ್ರೇಟ್ ಮಾಡಿದ್ವಿ ಅಂತಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಓಕೆನಾ. ಎಸ್ ಫ್ರೆಂಡ್ಸ್, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. Thanks for watching, bye bye.